ಏ ಜಯಮ್ಮ, ಕಾರ್ ಬರುತ್ತೆ, ಸುಮ್ಕಿರು. ಓ ಮತ್ತೆ ಏ, ಅದಕ್ಕೆ ಹಿಂಗ ಮುರ ಮುರ ಮುರ್ನೆ ಹಿಂಗ ತಿರಿಕಂತಿ ಆ ಕಡೆಗ? ಸುಮ್ಕಿರು, ಕಾರ್ ಕರ್ಸ್ತಾವ್ನಿ.
ಏ ನಿನ್ ಮುಸುಡಿಗ ಕಾರ್ ಬೇರೆ ಕೇಡು, ಮುಚ್ಕೊಂಡು ಹೋಗಯ್ಯ. ನಾನು ಮನ್ಯಾಗ ಹೋಗ್ತೀನಿ, ನಾನಂತೂ ಇಲ್ಲಿ ಇರಕ್ಕಿಲ್ಲ ಅಷ್ಟೇ. ಹೋಗು ಸುಮ್ಕ, ಏಟ್ ಮಾತಾಡ್ತೀನಿ ನೀನು? ಕಾರ್ ಬರ್ತಂತೆ ಕಾರು, ಇವನ್ ಮುಸುಡಿಗೆ ಕಾರ್ ಬೇರೆ ಕೇಡು, ಹೋಗಯ್ಯ ಸುಮ್ಕ. ಅಯ್ಯೋ ಅಯ್ಯೋ, ಮನೆ ಆಳಿ ಅವನ ಜೊತೆಗೆ ಚಕ್ಕಂದಾಡಿದ್ದು ಸಾಕು, ತಿರುಗು. ಹಾ, ಅವನು ನಿನ್ಗ ಎಲ್ಲಂತ ಕೊಡ್ತಾನೆ, ತಕೊಡ್ದಂಗೆ ಏನು ಮಾಡೋಣ? ಥೂ, ನಾಚಿಕೆ ಲೌಡಿ ಮುಂಡೆ. ನನ್ನ ಗಂಡನ ಬಿಟ್ಟು ನೀನು ಇನ್ನೊಬ್ಬನ ಜೊತೆಗ ಹಿಂಗ ಮಿಂಡನ್ ಮಡಿಕೊಂಡ್ ಬಂದಿಯಲ್ಲ ಹಂಪಿ ಹತ್ರಕ್ಕ, ನಿನ್ಗೆ ನಾಚಿಕೆ ಹಾಕಿಲ್ಲೇನ? ಹಾ, ಥೂ ದರಿದ್ರದವ. ಅಯ್ಯಯ್ಯೋ, ನಮ್ಮ ಊರ ಹೆಣ್ಮಕ್ಳೆಲ್ಲ ಬಂದವರಲ್ಲಪ್ಪ, ನಮ್ಮ ಬೆಂಕಿಲತನ ಬಂದವಳ ತಗ್ಲಾಕೊಂಬಿಟ್ಟಲ್ಲಪ್ಪ ನಾನು.
ಏ ಏ, ಎದಕ್ ಬರಕ್ ಹೋದ್ರಿ? ಎದಕ್ ಬರಕ್ ಹೋದ್ರಿ ನೀವು? ನೀವೆಲ್ಲ ಎದಕ್ ಬಂದಿರಿ? ಓ, ಆ ಲವರ್ಸ್ಗಳು ಮಾತಾಡೋ ಟೈಮ್ ನೀವು ಎದಕ್ ಬಂದಿರಿ? ಎದಕ್ ಬಂದಿರಿ? ಹೋಗ್ರೆ, ಎದಕ್ ಬರ್ತೀರಿ? ಹೋಗಿ.
ಅಯ್ಯಯ್ಯೋ, ಈ ಮನೆ ಆಳ ಬೇರೆ ಲವರ್ಸು ಪವರ್ಸು ಅಂತವನಲ್ಲಪ್ಪ. ಏನಾರು ಕತೆ ಕಟ್ಟು ಅಂದ್ರ ಇವನು ಅದಕ್ಕೂ ಅವಕಾಶ ಮಾಡ್ಕೊಡ್ಲಿಲ್ವಲ್ಲ. ಲವರ್ಸು ಹಂಗ ಹಿಂಗ ಅಂತ ಹೇಳ್ತವನ, ತಗ್ಲಕಂಡ್ರೆ ಬಿಟ್ಟಾರ ಇವರು. ಹಾ, ಊರ ಹೆಂಗಸ್ರು ಮೊದ್ಲ ಚಪ್ಪಲ್ ತಕ ಮಾಡಿ ಬಿಟ್ಟ ಅವ್ರ. ಇವ್ನು ನೋಡಿದ್ರೆ ಲವರ್ಸು ಪವರ್ಸು ಅಂತವನಲ್ಲಪ್ಪ ಇವನು ಮನೆ ಆಳ್ ನನ್ನ ಮಗ. ನೋಡ್ಯಾಕ ಮಳ್ಳಿ ಮಳ್ಳಿ ಮಂಚ ಕಾಲೆಷ್ಟು ಅಂದ್ರೆ ಮೂರು ಮಗದೊಂದು ಅಂತಿದ್ರಂತ. ಅವನಂತ ತಕ್ಷಣ ಮಕ ನೋಡು ಅಂತ ಮಾಡ್ಕೊಂಡಿರೋದ. ಲವರ್ಸು ಅಂತ ತಕ್ಷಣ ಮಾಡ್ದಾರ ತಪ್ಪನೆಲ್ಲ ಮಾಡ್ತಿರೋದು ಇವ್ರು. ಹಾ, ಅನಚರ್ ಕೆಲಸ ಎಲ್ಲ ಮಾಡ್ಬಿಟ್ಟು ಇವಾಗ ಅನ್ಕೊ ಮಗ ಮಾಡ್ಕೊಂಡವಳ ಏಟೈತಿ ನೋಡ್ಲಕ್ ಮಕ ಇವಳ್ಗ. ಅದಕ್ಕೆ ಇವಳು ಎಲ್ಗ್ ಹೋಗ್ತಾವಳ ತಿಳ್ಕೊಂತ ಅಂದಿದ್ದು ತಿಳ್ಕೊಂಡವ್ರ. ಅದಕ್ಕೆ ನಾನು ಹುಡುಕ ಬಂದಿದ್ದು, ಸುಮ್ ಸುಮ್ ಹುಡುಕ ಬಂದಿಲ್ಲ, ಸಾಕ್ಷಿ ಸಮೇತ ತಗ್ಲಾಕೊಂಡಿದ್ದಿ.
ಏ, ಇಂಥ ಮನೆ ಮುಂಡೆ ಉದ್ಧಾರ ಆಗಕ್ಕಿಲ್ಲ. ನಾನು ಮಾರ್ಗಿತಿ ಒಳ್ಳೆಯವಳು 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 ಅನ್ಕೊಂಡ್ ಬಂದಷ್ಟು ಒಳ್ಳೆಯವಳು ಒಳ್ಳೆಯವಳು ಅಂದ್ರ ಒಳಕಲಾಗ ಹುಚ್ಚ ಇದ್ರು ಅಂತಾರಲ್ಲ, ಹಂಗೈತಿ ಈ ಲೌಡಿದು. ಹಾ, ಏಟ್ ಮಟ್ಗ ಒಳ್ಳೆ ಒಟ್ಟನಾದ ಅವಳ ಅನ್ನೋದು ಇಲ್ಲ ನೋಡು, ಬಾರಿ ದುರಂಕಾರದಲ್ಲ ಅವಳ. ದರಿದ್ರದವಳು. ನಡೀರಿ ನಡೀರಿ, ಎಲ್ಲಾರು ಚಪ್ಪಲ್ ಹಿಡ್ಕೊಂಡ್ ನಡೀರಿ. ಚಪ್ಪಲಿ ತರಿ ಅಮ್ಮಟ್ ಕೊಡಿಮ, ನಡೀರಿ ನಡೀರಿ. ಇಬ್ರಿಗೂ ಸತ್ರು ಚಿಂತಿಲ್ಲ. ಓ ನಡೀರಿ. ಇಂಥ ಮನೆಯೊಳಗೆ ಕೆಲಸ ಮಾಡ್ತಾಳೆ ಲೌಡಿ ಮುಂಡೆ ಅಂದ್ರೆ ಇರಬಾರ್ದು.
ಹೋಗ್ರೆ ಇಂದುಕ, ಹೋಗ್ರೆ ಇಂದುಕ. ನೋಡ್ರಿ ಇಲ್ಲಿ ಹೆಂಗೈತಿ ಚಾಕು, ತೆಗೆದು ಚುಚ್ಚು ಬಿಡ್ತೀನಿ ನೀನ್ ಮಾರ್ಗಿತಿ ಅನ್ನೋದು ಕಂಡಂಗ. ಹೋಗ್ರೆ, ಹೋಗ್ರೆ ಇಂದುಕ.
ಅಯ್ಯಯ್ಯೋ, ಇವನೇನೆ ಚಾಕು ಹಿಡಿದ್ಬಿಟ್ಟವನ ಮ್ಯಾಟ್ರೆ ಅಕ್ಕ, ಸತ್ಕಿತ್ತು ಹೋಗ್ಬಿಟ್ಟಳು ಕಣೆ. ಇವನೇನ್ ಮನುಷ್ಯನ ಮೃಗನ? ಹಾ, ಅವಳ ಕೊರಳಾಗ ಹಂಗ್ ಹಿಡ್ಕೊಂಡ್ಬಿಟ್ಟನ್ ಚಾಕ. ಲವ್ ಮಾಡೋನಾಗಿದ್ರೆ ಹಿಂಗ್ ಹಿಡ್ಕೊಂತಿದ್ನೇನ? ಅಯ್ಯೋ ಮನೆ ನನ್ ಮಗ್ನ, ಅವಳ ಕೊರಳಾಗ ನೋಡು ಹೆಂಗ್ ಕತ್ತಿ ಹಿಡ್ಕೊಂಡಾನ, ಚುಚ್ ಕಿಚ್ಬಿಟ್ಟನು ಕಣ್ರೆ. ಕುಯ್ದ್ರೆ ಒಂದೇ ಸರ ಹೋಗ್ಬಿಡುತ್ತೆ, ಅಷ್ಟು ಅರ್ಥ ಆಗಿರುವಂಗ ಐತದು.
ಏ ಏ, ಅದು ಚಚೆ ಚೂರಿ ಚೂರಿ ಚುಚ್ಚುಬಿಟ್ರೆ ಸತ್ತು ಬಿಡ್ತೀನಿ. ನೀನೇ ಕಿಡ್ಕೊಂಡಿದ್ದಿಪ್ಪ ಬಿಡು. ಏ, ಯಾವಾಗ ತಕ ಬಂದಿದ್ನ ನಾನು ನೋಡೇ ಇಲ್ಲ ಬುಡ ಯಾ ಬಿಡು. ಅಯ್ಯಯ್ಯೋ, ಚುಚ್ಚು ಚೂರಿನ ನಂಗೆ ಭಯ ಭಯ ಐತಿದೆ ಕಣಯ್ಯ.
ಅಯ್ಯೋ ಲಕ್ಷ್ಮೀದು ಅಕ್ಕ, ಚೂರಿದು ತಗೊಂಡು ಚುಚ್ಚಿದ್ರೆ ಚುತ್ತಾರೆ ಬಿಡಿ. ಚುಚ್ಚಿದ್ರೆ ಇಂಥದ್ದು ಮನೆ ಹಾಳಿರ್ದು ಹುಳ್ಕೊಳ್ಳೋದು ಹೋಗುತ್ತೆ. ಇವ್ರದಕ್ಕೆ ಯಾಕೆ ಇರ್ಬೇಕು ಹೇಳಿ? ಚುಚ್ಬಿಡ್ಲಿ ಅತ್ತಗೆ, ಕುಯ್ದ್ ಬಿಡ್ಲಿ ಕತ್ತಿಗೆ ಚರ ಚರ ಚರಗ್ಗೆ. ಕುದ್ಬಿಟ್ರೆ ಇವ್ರದಕ್ಕೆ ಮನೆ ಹಾಳಿಗೆ ಬುದ್ಧಿಗೆ ಕಮ್ಮಿಗೆ ಆಗ್ಬಿಡುತ್ತೆ. ಹಾ, ಇಂಥದ್ದು ಹೆಣ್ಮಕ್ಳು ಇದ್ದು ಸತ್ರೆ ಒಳ್ಳೇದು. ಇವ್ರದಕ್ಕೆ ಪೊಲೀಸ್ ಸ್ಟೇಷನ್ಗೂ ಹೋಗ್ತಾನೆ. ಕುಯ್ಲಿ ಬಿಡಿ, ನಡೀರಿ ಮುಂದೆ ಹೋಗೋಣ. ಜಯಿಸ್ಬೇಕು ಯಾವುದೇ ಹೋದ್ರೂನು ಹಿಂಗೆ ಹೆದರ್ಕೊಂಡು ನಿಂದ್ರಬಾರ್ದು. ನಡೀರಿ ಹೋಗೋಣ.
ಅಯ್ಯೋ, ನನ್ನ ನಿಜ ಇವನ ಜೊತೆಗೆ ಯಾವ ಸಂಬಂಧವೂ ಇಲ್ಲ. ನನ್ಗೆ ಇವನ ಜೊತೆಗೆ ಬರಕ್ಕೆ ಇಷ್ಟ ಇದ್ದಿಲ್ಲ. ದಿಟ ನಂಬಿ ನನ್ನ ಸುಳ್ಳು ಹೇಳ್ತಿಲ್ಲ ಇವನು. ನಾನೇನೋ ಕೊಟ್ಟಿದ್ದೆ, ಅದಕ್ಕೆ ಇವನು ನನ್ನ ಬ್ಲ್ಯಾಕ್ ಮೇಲ್ ಮಾಡಿ ಕರ್ಕೊಂಬಂದಿರೋದು. ನಂಬ್ರೆ ನನ್ನ, ನಂಬ್ರೆ, ನಿಂದ ಅಮ್ಮಯ್ಯ ಅಂತೀನಿ, ನಂಬ್ರೆ ನನ್ನ. ಈ ನಾಟಕಗಳು, ಈ ಒಳ್ಳೆ ಲಪ್ಪಳಗಳು ನನ್ನ ಹತ್ರ ಹೇಳಕ್ ಬರ್ಬೇಡ ಜಯಮಕ್ಕ ನೀನು. ಹಾಂ, ಇವನ್ ಜೊತೆಗೆ ಬರ್ದಂಗ ಸುಮ್ಮನೆ ಚಕ್ಕಂದ ಆಡ್ಕೊಂಬಂದು ಏನ ನನಗೆ ಗೊತ್ತಾಗ್ತಿಲ್ಲ ಏನ ಇಲ್ಲಿ? ಹಾಂ, ಏಟ್ ಮಟ್ಟಕ್ಕೆ ಬಂದಿದ್ದಿ, ಏಟ್ ಮಟ್ಟಕ್ಕೆ ಬಂದಿಲ್ಲ ಅಂತೇಳಿ ಎಷ್ಟೈತಿ ನೋಡ. ಇವನ್ ಜೊತೆಗೆ ಸಲಗೈಯಿಂದ ಇರುವಷ್ಟು ನಿನ್ಗೆ ಇಷ್ಟೇ ಈ ಥರ ಒಳ್ಳೇದಲ್ಲ ಬಿಡು. ನೀನು ನೀನು ಇಂಥವಳು ಅಂತ ನಾನು ಅನ್ಕಂಡ ಇದ್ದಿಲ್ಲ. ಥು, ದರಿದ್ರದೊಳೆ. ಹಾಂ, ಅವ್ನು ಕರೆದಂತೆ ಇವಳು ಬಂದ್ಬಿಟ್ಲಂತೆ, ಏನೋ ಒಂದು ತಪ್ಪು ಮಾಡಿಲ್ಲ ಅಂತ. ಅದೇನು ತಪ್ಪು ಹೇಳು? ಅದನ್ನ ಬಿಟ್ಟು ನೀನು ತಪ್ಪ ಹೇಳ್ದಂಗ ಇವನ್ ಜೊತೆಗೆ ಅಲ್ಲೆಲ್ಲ ಲಪ್ಪಳ ಹೊಡಿತಿದ್ರ, ಏ ಇರು, ಇವಳು ಮಾಡ್ತಿರೋದ ನಿಜ ಐತಿ ಅಂತ ನಮ್ಗೆ ಅನ್ಸಕ್ಕಿಲ್ಲ ಏನ? ಅದೇನ ನನ್ನ ನಿಜ ಹೇಳು.
ಹೌದು ಕಣ್ ಜಯಮ್ಮಕ್ಕ, ಅದೇನು ಅದೇನಿಲ್ಲ ಅದನ್ನ ಹೇಳು. ಅದನ್ ಬಿಟ್ಟು ನೀನು ಇವನ್ ಜೊತೆಗೆ ಸಲಗೆಯಿಂದ ಇದ್ಬಿಟ್ಟು ನೀನು ಬರೋದ್ ಬಂದಿದ್ಯಾ, ಇವನ್ ಜೊತೆಗೆ ಬಂದಿದ್ಯಾ, ನಂಗೆ ಇವ್ನ್ ಇಷ್ಟಿಲ್ಲ ಇಷ್ಟಿಲ್ದಂಗ್ ಬರ್ತಾರೆ ಏನೋ ಯಾವ್ದಾರ ಹೆಣ್ಮಕ್ಳು? ನಾಚಿಕಿಲ್ದೋಳೆ. ಏನಾದ್ರು ತಪ್ಪು ಮಾಡಿದ್ರು ಗಂಡನ ಜೊತೆ ಹೇಳ್ಕೊಂಡು ಸರಿ ಮಾಡ್ಕೊಂತಿದ್ದೆ ನೀನು. ಇನ್ನೊಬ್ಬ ಮಿಣ್ಣು ಜೊತೆ ಬರ್ತಿದ್ದಿಲ್ಲ ನೀನು. ಇದ್ ನೋಡಿದ್ರ ನಾವಲ್ಲ ಬೇರೆ ಮಂದಿ ಆದ್ರೂ ಅಂತಾರ, ಇವಳು ಮಿಣ್ಣು ಜೊತೆಗೆ ಬಂದಿರೋದು, ಇವಳು ಮನೆ ಹಾಳು ಮುಂಡೆ ಅಂತೇಳಿ. ಎದಕ್ ಅನ್ಸ್ಕೊಂಬೇಕು? ಹಾ, ಅದೇನೈತಿ ನಿಜ ಒಪ್ಕ. ಅದೇನು ಏನ್ ಕೊಟ್ಟಿನಿ ಬಿಟ್ಟಿನಿ ಅಂತೇಳಿ ಏನ್ ಕೊಟ್ಟಿ ಏನ್ ಕೊಟ್ಟಿ ಅವಾಗ? ನಿಮ್ಮಂಗ್ ಕೋಣ ಕೊಟ್ಟಿ ಅವನ್ಗ? ಮಾತಾಡೋದ್ ನೆಟ್ಟಾಗ ಮಾತಾಡು. ಓಹೋ, ಆಡ್ತೀಯ ನಾಟಕವ.
ಅದು ಅದು ಶ ಶ.
ಏಯ್ ಹೇಳಿ ಅಂದ್ರ ಚರ ಚರ ಚರ್ನ ಕೂತ್ ಬಿಡ್ತೀನಿ. ಓ ನಾಟಕ ಮಾಡ್ತೀಯೇನ? ಕತ್ತ ಕೂದ್ರೇನಿಲ್ಲ ನಿನ್ನ, ಮುಚ್ಕೊಂಡ್ ನಿಂತ್ಕ. ನೀನು ಕರ್ಕೊಂಬಂದಿರೋದು ಇಲ್ಲಿ ನಿನ್ನ ಅವ್ರ ನಿಜ ಒಪ್ಕೊಂಡು ನನ್ ಬಿಟ್ಬಿಡು ಅಂತಲ್ಲ. ನೀನು ಭಯ ಪಟ್ಕಂದ ನಿನ್ನ ನನ್ನ ಲವ್ ಮಾಡ್ಕೊಂಡ್ ಕುತ್ಕೊಬೇಕು. ಇಲ್ಲ ಅಂದ್ರೆ ನೋಡಿ ಇವಾಗ ಕೈ ಕಚ ಹಾಕು ಇನ್ನೊಂಚೂರು ಹತ್ರ ತರ್ಲೇನೆ.
ಅಯ್ಯೋ ಅಯ್ಯೋ, ಯಾರು ಕಾಪಾಡ್ರ ನನ್ನ ಮ್ಯಾಗ ನಿಜ ಹೇಳ್ತೀನಿ, ಫಸ್ಟ್ ಕಾಪಾಡ್ರೆ. ಇವನಿಂದ ನನ್ನ ಚರ ಚರ್ನ ಕೂದ್ಬಿಡ್ತಾನೆ, ಕಾಪಾಡ್ರಿ. ಯವ್ವ, ಚಾಕು ಹಿಡ್ಕೊಂಬಂದವನೇ ಚುಚ್ಬಿಡ್ತಾನೆ ಈ ಚೂರಿಯಾಗ. ಹೇಳ್ರಿ, ಚರ ಚರ್ನ ಕೂದ್ರ ಕತ್ತು ಚಿಳ್ಳನ್ಬಿಡುತ್ತೆ. ಹೇಳ್ರಿ, ನನ್ನ ಕಾಪಾಡ್ರೆ ಕಾಪಾಡ್ರೆ, ನಿಜ ಎಲ್ಲ ಹೇಳ್ತೀನಿ, ಕಾಪಾಡ್ರೆ.
ಏ, ಅವಳೇನೋ ಹೇಳ್ತಿದ್ಲು, ಎದಕ್ಕ ಎದಕ್ಕ ಚೂರಿ ಹಿಡಿತಿ? ಓ, ಮನೆ ಹಾಳ್ ನನ್ ಮಗನ, ಅವಳಿಗೇನೋ ಬ್ಲಾಕ್ ಮೇಲ್ ಮಾಡಿ ಕರ್ಕೊಂಡ್ ಬರ್ತಿದ್ಯ ಅನ್ನೋದು ನನ್ಗ ಈಗ ಅನುಮಾನ ಎಲ್ಲ ಸಾಲು ಆಗ್ತೈತಿ. ಏನ್ ಮಾಡಿದ್ಯಲ್ಲ? ಅವಳೇನ ಕೊಟ್ರು ನಿನ್ಗ? ಹಾ, ಏನೋ ಕೊಟ್ಟಾಳ, ಅದಕ್ಕ ನೀನು ಈ ತರ ಇಷ್ಟೊಂದ್ ಬ್ಲಾಕ್ ಮೇಲ್ ಮಾಡ್ತಿದ್ದಿ ಮನೆ ಹಾಳ್ ನನ್ ಮಗನ. ಹಾ, ಏನ್ ಮಾಡಿದಿ? ಏನ್ ಮಾಡಿದ್ಲು ಅವಳು? ಹೇಳ್ಬಿಟ್ರ ಸರಿ ಮನೆ ಹಾಳ್ ಮಗನ, ಇಲ್ಲ ಅಂದ್ರೆ ಚಪ್ಪಲರಿ ಮಟ್ಕ ಹೊಡಿಯೋದು. ಹೇಳು ಹೇಳು.
ಏ ದೋಸ್ತ, ಇನ್ನ ಎಲ್ಲಿದ್ಯಾ? ಬ್ಲೂಟೂತ್ ತಗೊಂಡಿನಿ, ಬೇಗ ಬೇಗ ಬಾ. ಓ ಕೇಳಿಸ್ಕೊತಿದ್ದಿ ತಾನೇ ಇಲ್ಲಿ? ಹಾ, ಬೇಗ ಬೇಗ ಬಾ ನೀನು, ಬಾ ಬಾ ಬಾ.
ಅಣ್ಣ, ನಾನೇ ನಡ್ಕಂತ ಬರ್ತಾವನಿ, ಕಾರಲ್ಲಿ ಬರ್ತಾನೆ, ಸುಮ್ಕಿರು. ಏನೋ ಆಗಕ್ಕಿಲ್ಲ, ಬಂದೆ ಬಂದೆ ಇರು. ಹಂಪಿ ಹತ್ರ ಹಿಂಗ ಡೌನ್ ಅಂತಾನೆ, ಬಂದೆ ಬಂದೆ ಇರು, ಅಲ್ಲಿ ಕಾರ್ ಬರುತ್ತೆ, ಬಂದೆ ಬಂದೆ ಇರು. ಬಂದ ತಕ್ಷಣ ಏರ್ಸ್ಕೊಂಬಿಡ ಯಮ್ಮನ, ಓಡ್ಬಿಡಮ್ಮ ಸರಿ ಏನ? ಬಂದೆ ಬಂದೆ ಇರು.
ಏ, ಯಾರ ಜೊತೆಗೆ ಮಾತಾಡ್ತಿದ್ಯೆ? ಯಾರ ಜೊತೆ ಮಾತಾಡ್ತಿದ್ದೆ? ಯಾರು ಬರ್ತಾವನೆ? ಯಾರು ಬಂದ್ರೆ ಎದ್ರಕಳಕ ಇಲ್ಲ. ಇಲ್ಲ ಪುಟ್ಕೋಸಿ ದಾಸ ನನ್ನ ಮಗನ. ಹಾಂ, ದಂಡಗೆದ್ರಲ್ಲ ದಾಳ್ಗೆದ್ರಲ್ಲ ಪುಟ್ಕೋಸಿ ದಾಸ ಹೆಂಗ್ ಎದ್ರತೀವ ಅಂದ್ಬಿಟ್ಟು ಹಂಗೈತಿಗ ಅದೇ ಹಂಗ ನಿನ್ಗೇನು ಎದ್ರಕೊಳಕಿಲ್ಲ. ಬಿಡಲೇ ಬಿಡು ಅವಳನ್ನ, ಅವಳೇನೋ ಹೇಳ್ತಿದ್ಲು ಬಿಡು, ಅದೇನು ಅಂತ ಕೇಳ್ತೀವಿ. ಅದನ್ನ ಬಿಟ್ಟು ಹಿಂಗ ಮೆಟ್ರಾಗ ಚಾಕು ಚೂರಿ ಇಟ್ಬಿಟ್ರೆ ಚರ ಚರ ಕೂಸ್ಕೊಂಬಿಟ್ರೆ ಏನು ಮಾಡ್ತೀವಿ? ಬಿಡು ಅವಳನ್ನ, ಬಿಡು.
ಏಯ್ ಬಿಡು, ಮನೆ ಹಾಳ್ ನನ್ ಮಗನೇ ಬಿಡು. ಎದಕ್ ಹಂಗ ಹಿಡ್ಕೊಂಡಿದ್ಯ ಅವಳನ್ನ? ಅಷ್ಟೊಂದ್ ಹಿಂಸೆ ಕೊಡೋದು ಒಳ್ಳೇದಲ್ಲ, ಬಿಡು ಬಿಡು ಅವಳನ್ನ.
ತಪ್ಪಾಯ್ತು ಬಿಡೋ ಬಿಡೋ, ಯಾರಂಗೂ ಹೇಳಕ್ಕಿಲ್ಲ ಬಿಡೋ. ಚುಚ್ಚು ಚೂರಿನ ಕತ್ತತ್ರ ಇಡ್ಬೇಡ, ಚುಚ್ಚು ಚುಚ್ಚು ಚುಚ್ಚಿ ಬಿಟ್ಟದು. ಒಂದು ಚೂರು ಐತಿ, ಅದೇನಾರು ಒಂದು ಚೂರು ಹಿಂಗೆ ಅಂದ್ರೆ ರಕ್ತ ಚಿಂಬಿಡುತ್ತೆ. ಪಿಪ್ಪಿ ಬಿಡೋ, ನಿಂದ ಅಮ್ಮ ಅಂತೀನಿ ಬಿಡೋ. ಅಯ್ಯಯ್ಯೋ, ಚುಚ್ಚು ಚೂರಿ ಚೂರಿ ಚೂರಿ. ಏಯ್ ಬಿಡೋ ಬಿಡೋ ಅವಳ ಬಿಡೋ, ಅವಳು ಏನು ಹೇಳ್ತಿದ್ಲು ಕೇಳಿಸ್ಕೊಬೇಕು ಬಿಡೋ. ಹಂಗೆ ಹಿಡ್ಕೊಂಡ್ರೆ ಚೂರಿನ ಚುಚ್ಚು ಕಿಚ್ಬಿಡೋದು ಬಿಡೋ, ಕುಯ್ದು ಬಿಟ್ರೆ ಒಂದೇ ಸಲ ಹೋಗ್ಬಿಡ್ತಲ್ಲ ಬಿಡೋ. ಮನೆ ಅಲ್ಲ ಮಗನೇ ಬಿಡು, ಎದಕ್ಕೆ ಹಂಗೆ ಹಿಡ್ಕೊಂಡಿದ್ದಿ ಬಿಡು.
ಏಯ್ ಹಿಂದಕ್ಕೆ ಹೋಗ್ಬೇಕು, ನಿನ್ ಮುಂದೆ ಮುಂದೆ ಬಂದಷ್ಟು ಚೂರಿ ಅವಳು ಕತ್ಕ ಹೋಗ್ತಾ ಇರ್ತಾ. ಹೋಗಿಂದುಕ ಹೋಗಂತ ಹೇಳಿದ್ದು ನಾನು ಕುಯ್ಯ ಕುಯ್ಯ ಸಲ ನಾನು ಹೋಗು, ಒಂಟು ಬಿಡು ಹಿಂದಕ್ಕ, ಬರಬಾರ್ದು ಮುಂದಕ್ಕ, ಏಟ್ ಬರ್ತಿ ಹೋಗೆ ಹೋಗಿ ಮನೆಯಾಳ ಮುಂದೆ ಹೋಗು. ನೀನ್ ಸಿಗಲ್ಲ ಅದಕ್ಕ ನಾನು ಇವಳನ್ ಬಿಟ್ಟಾಕಂದಿರೋದು. ನೀನೇ ಸೆಕೆಂಡ್ ಹ್ಯಾಂಡ್ಲ್ ಕಂಡಂಗೆ ಹೋಗಿದ್ಯಾ ಕಣೆ, ಅವಳೇನ್ ಸೆಕೆಂಡ್ ಹ್ಯಾಂಡ್ಲ್ ಕಂಡಂಗೆ ಬರೋದು ಹೆಚ್ಚೈತಿ? ಹಾ, ನೀನು ಫಸ್ಟ್ ಬೇರೆ ಮನೆ ಉದ್ಧಾರ ಮಾಡಕ್ ನೋಡ್ಬೇಕು. ಅದನ್ಬಿಟ್ಟು ನೀನೇ ಮಂದಿ ಮನೆ ಹೆಣ್ಮಕ್ಳನ್ನ ಹಾಳು ಮಾಡಿ ಹೋಗಿ ಕುಂತಿರೋಳು. ನನ್ನ ಮದ್ವೆ ಆಗಿದ್ರೆ ಚಲೋ ನೋಡ್ಕೊಂತಿದ್ದಿಲ್ವಾ? ನನ್ನ ಹೆಂಡತಿ ಗೊತ್ತಾಗ್ದಂಗ ನಿನ್ಗೆ ಮನೆ ಗಿನೆ ಎಲ್ಲ ಕೊಡ್ತಿದ್ದಿಲ್ವಾ? ಆದ್ರೆ ನೋಡು, ನೀನು ಇವ್ರ ಮನೆಯಾಗ ಬಂದು ಅವಳ ಹೆಂಡತಿ ಗೊತ್ತಾಗೋಂಗ್ ಮಾಡಿ ಅವ್ರ ಹೆಂಡತಿನ ದೂರ ಇಟ್ಟು ಒಬ್ರು ಸಂಸಾರ ಹಾಳು ಮಾಡ್ದಲ್ಲ, ನೀನ್ ಗೆಟ್ಟೈತಿ ನೋಡ.
ಏ ಅವಳೇನು ಮಂದಿ ಮನೆ ಸಂಸಾರ ಹಾಳು ಮಾಡಿಲ್ಲಕಲ್ಲ, ಅವಳು ಚಿನ್ನು ಜೊತೆ ಇದ್ದದ್ಕ ಆ ಮಂದಿ ಮಂದಿ ಜೊತೆ ಇರ್ತಾಳ ಅಂದ್ಬಿಟ್ಟು ಅವಳು ಗಂಡ ಅಂತ ಕೆಲಸ ಮಾಡಿದ್ದ ಹೊರತು ಅವಳಿಗೆ ಬೈತಿ ನೀನು? ಬೈಯುವಂಥದ್ದೇನೈತಿ? ಅವಳು ಒಳ್ಳೆ ಒಳ್ಳೆ, ಅವಳ ಬಗ್ಗೆ ಮಾತಾಡಕ್ಕೆ ಅಧಿಕಾರ ನಿನ್ಗಿಲ್ಲಕಲ್ಲ. ಮನೆ ಹಾಳು ನನ್ನ ಮಗನ ಎದಕ್ಕೆ ಬೈತಿ ಅವಳಗ? ಓಹೋ, ಏನು ನೀನು ಬೋದ ತಕ್ಷಣ ಎದುರ್ಕೊಳ್ಳುವಷ್ಟು ಗುಂಡ್ಗೆ ಅವಳಿಗಿಲ್ಲ, ಅವಳು ಡಬಲ್ ಗುಂಡ್ಗೆ ಇರೋಳು. ನೀನು ಅಂದ್ರೆ ನಿಮ್ಮ ಅಪ್ಪನೋಳು ತಿಳ್ಕೊಂಬಿಡು ಅದನ್ನ. ಅವಳೇನಿಲ್ಲ ಬೆಂಕಿಲತ ಚಪ್ಪಲರಿ ಮಟ್ಕ ಹೊಡೆಯೋದು ಮಂಗನ ಚೂರಿ ಒಂದು ಕೆಳಗೆ ಕೆಲ್ಸು ನಿನ್ಗೆ ಹೇಳ್ತೀನಿ ಹೆಂಗೆ ಹೊಡಿತಾಳ ನೋಡುವೆ. ನೋಡಕ್ಕ ಎಂತದ್ ಹೇಳ್ತಾನ ಮನೆ ನನ್ನ ಮಗ, ಸೆಕೆಂಡ್ ಹ್ಯಾಂಡ್ಲಂತೆ. ಇವನ ಹತ್ರಕ್ಕೆ ಹೋಗಿದ್ರೆ ಕಾಣ್ದಂಗ ಮಾಡೋಣಂತೆ. 2 ದಿನ ಮಾಡ್ತಿಲ್ಲ, ಕಾಣ್ದಂಗೆ ಎಷ್ಟು ದಿನ ಮಾಡ್ತಿ? ಬೆಕ್ಕು ಕಣ್ಮುಚ್ಕೊಂಡು ಹಾಲು ಕುಡಿದ್ರೆ ಮಂದಿ ಗೊತ್ತಾಗಕ್ಕಿಲ್ಲ ಏನ? ಗೊತ್ತಾಗೇ ಆಗ್ತವ, ಇವತ್ತೆಲ್ಲ ನಾಳೆ ಗೊತ್ತಾಗಬೇಕಾಗಿರೋ ವಿಚಾರ ನೀ. ಆದ್ರೆ ನಾನು ನನ್ನ ಗಂಡನ ಕಟ್ಕೊಂಡ್ ಬಂದಾಗಿದ್ದನವ, ನನ್ನ ಗಂಡ ನನ್ನ ಚಲೋ ನೋಡ್ಕೊಂತಾನೆ, ಅವಳು ನೋಡ್ಕೊಂತಾನೆ ಇಲ್ವಾ ಅಂತ ಕೇಳು. ಎಷ್ಟು ಚೆನ್ನಾಗಿ ಮಾತಾಡ್ತಾನೆ, ಎಷ್ಟು ಚೆನ್ನಾಗಿ ನೋಡ್ಕೊಂತಾನೆ ಅಂತೇಳಿ. ಇವಳು ಇವಳು ಲೌಡಿ, ಇವಳಿಗೆ ಹಿಂಗೆ ಬಂದಿರೋದು ದರಿದ್ರದವಳು. ನನಗೆ ಇವಳು ಮಾತಾಡಕ್ಕೆ ಅಸಹ್ಯ ಹಿಡಿತೈತಿ, ಅಷ್ಟು ಮಟ್ಟಿಗೆ ಆಗ್ಬಿಟ್ಟವಳು ಇವಳು.
ಅಣ್ಣ ಅಣ್ಣ, ಹತ್ತಿಸ್ಕೊಣ ಹತ್ತಿಸ್ಕೊಣ, ಕಾರ್ ಹತ್ತಿಸ್ಕೊಣ, ಹತ್ತಿಸೋಣ ಹತ್ತಿಸೋಣ, ಬಂತು ಕಾರ್, ಹತ್ತು ಹತ್ತು ಹತ್ತು, ಹತ್ರಿ ಬೇಗ ಹತ್ರಿ ಬೇಗ, ಯಮ್ಮನು ಹತ್ರಿಸ್ರಿ ಹತ್ರಿಸ್ರಿ.
ಅಯ್ಯಯ್ಯೋ ಲಕ್ಷ್ಮೀದು ಅಕ್ಕ, ಇದೇನು ಟ್ವಿಸ್ಟ್ಗೆ ಬಂದ್ಬಿಡ್ತು. ಇವ್ರದಕ್ಕೆ ಕಾರ್ಗೆ ತಗೊಂಡ್ಬಂದ್ಬಿಟ್ಟಿದ್ದಾರೆ. ಯಾರು ಒಳಗಡೆ ಇರೋದು ಕಾರಲ್ಲಿ? ಈ ಮನೆ ಹಾಳ್ದು ಕೆಲ್ಸಕ್ಕೆ ಹೆಲ್ಪ್ಗೆ ಮಾಡ್ತಿರೋದು ಯಾರು? ಮನೆ ಹಾಳದು. ಏಯ್ ಯಾರು ನೀನು? ಎದಕ್ಕೆ ಕಾರಿಗೆ ಬಂದಿದ್ಯಾ? ಮನೆ ಹಾಳ. ಅಯ್ಯಯ್ಯೋ, ಜಯಮದು ಅಕ್ಕನ ಕಾರಲ್ಲಿ ಕರ್ಕೊಂಡು ಹೋಗ್ತಾನೆ ಇವನು, ಎಲ್ಲಿಗೆ ಕರ್ಕೊಂಡು ಹೋಗ್ತಾನೆ? ಇಲ್ಲಿ ಆದ್ರೆ ಹಿಡಿ ಬರ್ತಿತ್ತು, ಕಾರಲ್ಲಿ ಕರ್ಕೊಂಡು ಹೋಗ್ಬಿಟ್ರೆ ಹೇಗೆ ಹಿಡಿಯೋದು? ಜಯಮದು ಅಕ್ಕ, ಜಯಮದು ಅಕ್ಕ. ಅಯ್ಯೋ ಅಯ್ಯೋ, ಮನೆ ಹಾಳ ಕಾರ್ ಮ್ಯಾಗ್ ಕುಂದ್ರಿಸ್ಬೇಡ, ಇಳ್ಸೋ ಇಳ್ಸೋ ಇಳ್ಸೋ. ಅಯ್ಯೋ ಜಯಮ್ಮ ಜಯಮ್ಮ ಜಯಮ್ಮ. ಅಯ್ಯಯ್ಯೋ, ಇವನೇನಪ್ಪ ಕಾರ್ ಹತ್ತಿಸ್ಕೊಂಡ ಬಿಟ್ಟ, ಡೋರು ಬೇರೆ ಕ್ಲೋಸ್ ಮಾಡ್ಬಿಟ್ಟ. ನಿಲ್ಸೋ ನಿಲ್ಸೋ.
ಲಕ್ಷ್ಮಿ ಲಕ್ಷ್ಮಿ ಲಕ್ಷ್ಮಿ, ಯಾರು ಕಾಪಾಡ್ರೆ ಕಾಪಾಡ್ರೆ ಕಾಪಾಡ್ರೆ, ಇವ್ ನನ್ನ ಮಗ ಸರಿ ಇಲ್ಲ ಕಣೆ, ನಾನು ಎಲ್ಲನೂ ಹೇಳ್ತೀನಿ ಕಣ್ರೆ, ಕಾಪಾಡ್ರೆ, ನಿನ್ ತಮ್ಮಯ್ಯ ಅಂತೀನಿ ಕಾಪಾಡ್ರೆ. ಯವ್ವ ನನ್ ಗುಳ್ಗಾಲಿಲ್ಲೋ ಎಳ್ಕೊಂಡು ಹೋಗ್ತಾವನೆ, ಕಾಪಾಡ್ರೆ. ಅಯ್ಯಯ್ಯೋ ಕಾರ್ ಒಂಟ ಬಿಡ್ತಲಕ್ಕ, ಇವನೇನಕ್ಕ ಕಾರ್ ಇಲ್ಕ ತರ್ಸ್ಬಿಟ್ಟವನ. ಅಯ್ಯೋ ಮನೆ ನನ್ನ ಮಗನ ಕಾರ್ ಇಲ್ಲಿ ಗಂಟ ಬತ್ತೇನ, ಹೋಗೇ ಬಿಟ್ಟ ಜೈ ಅಂತ. ಅಯ್ಯಯ್ಯೋ ಪಾಪ ಜಯಮ್ಮ, ಏ ಜಯಮ್ಮ ಜಯಮ್ಮ ಜಯಮ್ಮ.
ಅಲ್ಲ ಕಣೆ, ನಾ ಫಿಲಮ್ಗಳಲ್ಲಿ ನೋಡ್ತಿದ್ದೆ, ಹಿಂಗ ಹಿಂಗ ಚೂರಿ ಹಿಡ್ಕೊಂಡಿರ್ತಾನೆ, ಅವನಾರ್ ಕಾರ್ ತಕೊಂಬತ್ತಾನ, ಕೂರ್ಸ್ಕೊಂಡ್ ಜೀ ಅಂತ ಹೋಗ್ಬಿಡ್ತಾನ ಅಂತೇಳಿ. ಕಣ್ಣಾರ ಕಂಡಿದ್ದಿದ್ದೆ ಮೊದ್ಲು ಸರಿ ಕಣೆ. ಅಯ್ಯೋ, ನಿಜ ಜೀವನದಾಗ ನಡೆಯೋದನ್ನ ಫಿಲಮಲ್ಲಿ ಮಾಡೋದಲ್ಲ, ಇಲ್ಲ ಫಿಲಮಲ್ಲಿ ಮಾಡೋದನ್ನ ನಿಜ ಜೀವನದಾಗ ಮಾಡ್ತಾರ. ಹೆಂಗ ಚೊಯ್ ಅಂತ ಹೋಗ್ಬಿಟ್ಟ ಒಳಗಿದ್ ಫೋಟೋ ಇದೆ ಯಾರು ಅಂತ ಕಾಣಿಸ್ತೀವಲ್ಲ, ಗೊತ್ತಾಗಿದ್ರೆ ಮಾತ್ರ ಚಪ್ಪಲಲ್ಲಿ ಮಟ್ಕ ಹೊಡಿತಿದ್ದೆ ಫೋಟೋ ಇದಂಗ.
ಏ ಲಕ್ಷ್ಮಿ, ನಡಿ ನಡಿ, ಊರಾಗ ಟೇಷನ್ದಾಗ ಕಂಪ್ಲೇಂಟ್ ಕೊಡುವಂತ ಎಲ್ಲಾರು. ಆ ಟೇಷನ್ದಾಗ ಆದ್ರ ಇವಳವಳ ಯಾರಪ್ಪ ಯಮುನ ಮತ್ತು ಕೃಷ್ಣಪ್ಪ ಟೇಷನ್ಗೆ ಹಾಕೋರೆ ಅವ್ರನ್ನ ಪೋಸ್ಟ್ ಕೊಟ್ಟು. ನಡಿ ನಡಿ, ಎಲ್ಲ ಕೇಳುವಂತ ಅಲ್ಲ ಕಂಪ್ಲೇಂಟ್ ಕೊಡುವ. ನಮ್ಗೆ ಗಾದಿಗ್ನೂರಾಗ ಬೇಡಪ್ಪ ಬೇಡ, ಮೊದ್ಲ ಅವ್ನ ಕಡೆಯವ್ರು ಭಾಳ ಅವ್ರ, ಅವಳು ಗಂಗನೂ ಮತ್ತು ಇವನು ಬಾಂಡ್ಲಿಯಪ್ಪನೂ ಅವಳ ಕಡೆನೇ ಇರೋದು, ಅಲ್ಲಿಗೆ ಬೇಡ, ಅಲ್ಲ ಹೋಗಿ ಕಂಪ್ಲೇಂಟ್ ಕೊಡುವಂತ ನಡೀರಿ ಮೊದಲು. ಅಯ್ಯೋ ಜಯಮ್ಮನ್ಗೆ ಏನಾಯ್ತೋ ಏನೋ. ನೋಡ್ರಿ, ಈ ಚೂರಿ ಇಲ್ಲೇ ಬಿಟ್ಟವನೇ. ಈ ಚೂರಿನ ಬಟ್ಟೆಯಾಗ ಎತ್ಕೊಂಡೋಗಿ ಕೊಟ್ರ ನಾಯಿ ಮುಸ್ಕೊಂಡು ಹೋಗಿ ಹುಡುಕುತ್ತಾ ಎಲ್ಲಿ ಎತ್ಕೊಂಡು ಹೋಗೋರು ಬಿಟ್ಟವ್ರೆ ಅನ್ಬಿಟ್ಟು. ನಡೀರಿ, ಬೇಗ ಬೇಗ ಕಂಪ್ಲೇಂಟ್ ಕೊಡುಮಂತ. ನಾಯಿ ಬುಟ್ಟಿ ಹುಡುಕಿಸುವ, ಎಲ್ಲಿ ಹೋದ್ಲೋ ಏನೋ, ಅಯ್ಯೋ ಹೆಂಗೆ ಹೇಳ್ಕೊಂಡು ಹೋಗ್ಬಿಟ್ಟ ಏನೋ. ನಾಯಿನ ಕರ ಫಸ್ಟು ನೀವು ಯಾರು ಹೋರಿ, ನಾನು ಇಲ್ಲೇ ಚಾಕುನ ಕಾಯ್ಕೊಂಡಿರ್ತೀನಿ, ಯಾರಿಬ್ರು ಇಲ್ಲಿರ್ರಿ, ನಂಗೆ ಅಣ್ಣಗೆ ಫೋನ್ ಹಚ್ಚಿ ಕರಿತೀನಿ, ಜಯಮ್ಮ ನಿಂಗೆ ಕರ್ಕೊಂಡು ಹೋಗ್ಬಿಟ್ಟ ಬಿಟ್ಬಿಟ್ಟ ಅಂತೇಳಿ. ಈ ಚಾಕುದು ಸ್ಮೆಲ್ ಕಂಡು ಹಿಡ್ಕೊಂಡು ಆ ನಾಯಿಗಳು ಹುಡ್ಕೊಂಡ್ ಬರ್ತಾವ, ಬೇಗ ಬೇಗ ಹೊಡ್ರೆ.
ಹೌದು ಕಣೆ, ನೀನ್ ಹೇಳ್ತಿರೋದ್ ಕರೆ ಐತಿ. ಚಾಕು ಇಲ್ಲ ಐತಿ ಅಂದ್ರೆ ಹೆಂಗಾರು ಮಾಡ್ಬೋದು. ಏ ಬೆಂಕಿಲತ, ನೀನ್ ಇಲ್ಲೇ ಇರು, ನಾನು ಪಾತಿನೂ ಹೋಗಿ ಕಂಪ್ಲೇಂಟ್ ಕೊಟ್ಟು ಬರ್ತೀವಿ ಸ್ಟೇಷನ್ಗೆ ಹೋಗಿ. ಏನಾಗುತ್ತೆ ಏನ್ ಬಿಡುತ್ತೆ ನೋಡಮ್ಮ. ಚೂರಿ ಏನನ್ನ ಕರ್ಸ್ಕ, ಇದು ರೆಡ್ಡಿ ಏನನ್ವ, ಚೂರಿ ಏನದ ಬರುತ್ತೆ, ನನ್ಗಡನ ಹೆಸರ ಬರುತ್ತೆ ನೋಡು. ರೆಡ್ಡಿನ ಕರ್ಸ್ಕ, ಅಷ್ಟೊಳಗ ಬರ್ತೀನಿ ನಾನು. ನಡಿಯಪತಿ ನಡಿ ಹೋಮಂತ, ಹೋಗಿ ಕಂಪ್ಲೇಂಟ್ ಕೊಟ್ಬಿಡಮ್ಮ ಸ್ಟೇಷನ್ ಕೊಮ್ಮ, ನಡಿ ನಡಿ. ನೋಡಿದ್ರಲ್ಲ ವೀಕ್ಷಕರೇ, ನಾನು ಫಿಲಮಾಗ ಟಿವಿಯಾಗ ನೋಡ್ತಿದ್ದಿ, ಹಿಂಗ ಕಾರಲ್ಲಿ ಬಂದು ಕರ್ಕೊಂಡ್ ಹೋಗೋದ. ಇವಯ್ಯ ಫಿಲಂ ನೋಡ್ಕೊಂಡ್ ಮಾಡೋಣ ಇಲ್ಲ ಇವನು ಯೋಚನೆಗ ಮಾಡೋಣ? ಫಿಲಂ ಬಂದಿರೋದು ಆಗ್ಲೇ ಬಂದಿರ್ತಾವೆ ಎಲ್ಲ, ಇವೆಲ್ಲ ಕಂತ್ರಿ ನನ್ನ ಮಕ್ಳು ಯಾವೆಲ್ಲ ನೋಡ್ ಮಾಡಿರ್ತವೆ ಇವು. ಹಾ, ಹೆಂಗ್ ಕರ್ಕೊಂಡ್ ಹೋಗ್ಬಿಟ್ಟ ಕಾರಾಗ ಜಯಮ್ಮನ್ ಕರ್ಕೊಂಡು. ಅಯ್ಯೋ ಜಯಮ್ಮನ್ನ ಈಗ ಹೆಂಗಾದ್ರೂ ಮಾಡಿ ಕಾಪಾಡ್ಲೇಬೇಕು, ಕಾಪಾಡ್ತೀನಿ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.